ಇವತ್ತು ನಮ್ಮ ಮನೆಯಲ್ಲಿ ಉಂಟಲ್ಲ ತಿಂಡಿ ಇಡ್ಲಿ ಹಾಗೆ ರೆಡಿ ಮಾಡಿ ಇಟ್ಟಿದ್ದೇನೆ. ಇಲ್ಲಿ
ಇಷ್ಟು ದೊಡ್ಡ ದೊಡ್ಡ ಅಮ್ಮ.
ಹೌದು ಚಿನ್ನಮ್ಮ, ಹಾಂ ಮಾಡಿದೆ ಮಾಡಿದೆ.
ಇದಕ್ಕೆ ಆಚೆ ಆಚೆ.
ಎಂತ ಗೊತ್ತುಂಟಾ, ಹೊರಡುವ ಹೊತ್ತಿಗೆ ಉಂಟಲ್ಲ ಪಿರಿ ಪಿರಿ ಮಳೆ ಬರ್ತಾ ಉಂಟು. ಓಯ್ ಓಯ್ ಗೊಂಬೆ, ಇಲ್ಲಿ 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 ಕೂತ್ಕೊಳ್ಳಿಕ್ಕಿಲ್ಲ, ಎದ್ದೇಳಿ
ನಾನು ಗೊತ್ತಲ್ತೇನೆ.
ಎದ್ದೇಳಿ.
ಗಡಿ ಗಡಿ ವಾಶ್ರೂಮ್ಗೆ ಹೋಗ್ಲಿಕ್ಕೆ ಆಗ್ತದೆ. ಹೇಗೆ ಹೆಲ್ಮೆಟ್ ಅಲ್ಲಿ?
ಇಲ್ಲಿ ಒಂದು ಪುಟ್ಟ ಪೆಂಗ್ವಿನ್ ಕೂತ್ಕೊಂಡಿದೆ. ಹಾಗೆ ಹಾಂ, ನೀವು ಪೆಂಗ್ವಿನ್ ಅಲ್ಲ.
ನಾ ಪೆಂಗ್ವಿನ್ ಅಲ್ಲ, ನಾ ಪೆಂಗ್ವಿನ್ ಅಲ್ಲ. ಅದು ಪೆಂಗ್ವಿನ್ ಕಲರ್.
ಹ್ಞೂ ನೋಡ ಈಚೆ ನೋಡ ಬಬ್ಲು, ಇಲ್ಲಿ ಇಲ್ಲಿ ಬಾಯ್.
ಇದು ನಾವು.
ಯಾಕೆ ಕೂತ್ಕೊಂಡದ್ದ? ಈಚೆ ಬನ್ನಿ, ಸೈಕಲೆಲ್ಲ ಮುಟ್ಲಿಕ್ಕಿಲ್ಲ. ಹ್ಞೂ
ಹೋಗಿದ್ದು ಕ್ಲಾಸಿಗೆ ನಾನು.
ಹ್ಞೂ
Bye.
Bye, I love you too.
I love you. Bye bye, I love you.
ಹ್ಞೂ ಬಾಯ್ ಮಗ, I love you,
ಅನ್ನ ಪಿಟ್ಟಿಯನ್ನು ತಿನ್ನುವ.
all the best. ನಾನುಂಟಲ್ಲ ಈ ಬೌಲ್ಗೆ ಎಣ್ಣೆ ಅಂತ ಸಹ ಹಾಕೋದಿಲ್ಲ, ಡೈರೆಕ್ಟ್ ಹಿಟ್ಟು ಹಾಕಿ ಬೇಯಲಿಕ್ಕೆ ಇಡುವುದಷ್ಟೇ. ಗುಳಿ ಇಲ್ಲಿ ಉಂಟಲ್ಲ, ಇದು ಡಬ್ಬಗಳೆಲ್ಲ ತಂದು ಇಲ್ಲಿ ಇಟ್ಟಿದ್ದೇನೆ. ಇದು ಹಿಟ್ಟು ಹಾಕಿಡುವಂಥ ಡಬ್ಬ ಆಯಿತಾ, ಅಂದರೆ ಫ್ರೆಶ್ ಹಿಟ್ಟು ಹಾಕಲಿಕ್ಕೆ ಉಂಟು ಹಾಗೆ. ಇದು ತೊಳೆದೆಲ್ಲ ಆಯಿತು, ಒರೆಸಿ ಇಟ್ಟದ್ದು ಒಣಗಲಿ ಅಂತೇಳಿ. ನಾನೀಗ ಉಂಟಲ್ಲ ಇಲ್ಲಿ ಮೇಲೆಲ್ಲ ಕ್ಲೀನ್ ಮಾಡಿದೆ, ಎಂತ ಸಹ ಇರಲಿಲ್ಲ ಆಯಿತಾ. ಹಾಗೆ ಸುಮ್ಮನೆ ಒಂದು ಮಾಡೋದು, ಮಾಡಲಿಕ್ಕೆ ಬೇರೆ ಕೆಲಸ ಇಲ್ಲಲ್ಲ ಅದಕ್ಕೆ. ಈಗ ಇಲ್ಲಿ ಎಲ್ಲ ಒರೆಸುದು ನೋಡಿ, ಧೂಳು ಎಂತ ಸಹ ಆ ಉಂಟು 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 ಸ್ವಲ್ಪ ಸ್ವಲ್ಪ ಉಂಟು, ಅದನ್ನೆಲ್ಲ ಕ್ಲೀನ್ ಮಾಡುವ ಅಂತೇಳಿ. ಹಾಗೆ ಇಲ್ಲಿ ಟಿ ವಿ ಮೇಲೆ ಎಲ್ಲ ಉಂಟು, ಅಂದರೆ ಮೇಲೆ ಚೂರು ಅಂದರೆ ಬಲೆ ತೆಗ್ದದಲ್ಲ, ಅದರದ್ದು ಸ್ವಲ್ಪ ಧೂಳೆಲ್ಲ ಬಿದ್ದಿದೆ, ಅದರದ್ದೆಲ್ಲ ಒರೆಸುವ ಅಂತೇಳಿ ಈಗ.
ಈ ಬಾಕ್ಸಲ್ಲಿದ್ದ ಕ್ಲಿಪ್ಪೆಲ್ಲ ಇಲ್ಲಿಗೆ ಬಂದಿದೆ. ಒಂದು ಕೈ ಸಮೇತ ತೆಗೆದಿಟ್ಟಿದ್ದಾರೆ ಆಯಿತಾ. ಓ ದೇವರು, ಇಬ್ಬರು ಸೇರಿ ಮಾಡಿರೋದಿದು. ಮತ್ತು ಕಿವಿಗೆ ನೋಡಿ ಅಂತ ಇಲ್ಲಿ ಚುಚ್ಚಿ ಹಾಕಿರೋದು ನೋಡಿ ನೋಡಿ ಎಂತೆಲ್ಲ ಮಾಡ್ತಾರೆ ದೇವರೇ. ನಾನು ನನ್ನ ಕೆಲಸದಲ್ಲಿ ಬ್ಯುಸಿ ಇದ್ದೆ, ಇವರಿಬ್ಬರು ಈ ಕೆಲಸದಲ್ಲಿ ಬ್ಯುಸಿ ಆಯಿತಾ. ನಗಡುದು ನೋಡು, ಆದರೂ ಸಹ ಚಂದ ಕಾಣ್ತದೆ ಇದು ಗೊಂಬೆ, ಕಿಟಕಿ ಊಟಿಯಾಗಿ. ಈಗುಳಿ ಇದೆಲ್ಲ ಸಹ ಕ್ಲೀನಾಗಿದೆ. ಇನ್ನು ಇದನ್ನು ಅಲ್ಲಿ ಜೋಡಿಸ್ಲಿಕ್ಕೆ ಅಷ್ಟೇ. ನಾನು ಈಗ ಉಂಟಲ್ಲ ಆಮ್ಲೆಟ್ ಮಾಡಲಿಕ್ಕೆ ಮೊಟ್ಟೆ ತೆಗೆದಿಟ್ಟಿದ್ದೇನೆ, ಇಲ್ಲಿ ತವಾ ಇಟ್ಟಿದ್ದೇನೆ, ಹಾಗೆ ಇಲ್ಲಿ ಈರುಳ್ಳಿ ಸಹ ಕಟ್ ಮಾಡಿ ಇಟ್ಟಿದ್ದೇನೆ. ಕ್ಲೀನಿಂಗ್ ಇನ್ನೂ ಪೂರ್ತಿ ಆಗಲಿಲ್ಲ, ಫಸ್ಟ್ ಊಟ ಮಾಡಿ ಮತ್ತೆ ಮಾಡುವ ಅಂತೇಳಿ. ಇದು ಮಾಡುವುದು ಮಕ್ಕಳಿಗೆ, ಮಕ್ಕಳಿಗೆ ಹೀಗೆವೇ ತುಂಬ ಇಷ್ಟ, ಹಾಗಾಗಿ ಅವರಿಗೆ ಈ ರೀತಿ ಮಾಡಿ ಕೊಡ್ತಾ ಇದ್ದೇನೆ. ನನಗೆ ಈರುಳ್ಳಿ ಹಾಕಿದ್ದು, ಈರುಳ್ಳಿ ಹಾಕಿದ್ದು ತುಂಬ ಇಷ್ಟ. ನಮ್ಮ ಮನೆಯಲ್ಲಿ ಆಮ್ಲೆಟ್ ತುಂಬ ಅಪರೂಪ ಆಯಿತಾ. ಇದನ್ನು ಈಗ ನಾನೇ ಒಡೆಯುವುದು, ಅಂದರೆ ಮತ್ತೆ ಜಗಳ ಮಾಡ್ತಾರೆ ಆಯಿತಾ, ನನಗೆ ಹಾಗೆ ಉಂಟು ನನಗೆ ಹೀಗೆ ಉಂಟು ಅಂತೇಳಿ. ಅದಕ್ಕೆ ಒಂದೇ ಲೆಕ್ಕ ಮಾಡಿ ಕೊಡೋದು, ಇಲ್ಲಾಂದರೆ ಬರೀ ಬೊಬ್ಬೆ ಹೊಡಿತಾ ಇರ್ತಾರೆ ಇಬ್ಬರು ಸಹ. ನನ್ನ ಆಮ್ಲೆಟ್ ರೆಡಿ. ಪಾಪ ನನ್ನ ಗಂಡನಿಗೆ ಮಾಡಿಯೇ ಕೊಡಲಿಲ್ಲ ಆಯಿತಾ.
ಇನ್ನೊಂದು ಬೇರೆ, ಇಲ್ಲೊಂದುಂಟು, ಅದೊಂದುಂಟು, ಇಲ್ಲೊಂದುಂಟು.
ಊಟ ಆಯಿತು. ಊಟ ಆಗಿ ಬಂದು ಇದನ್ನು ಸ್ಟಾರ್ಟ್ ಮಾಡಿದ್ದೇನೆ. ಮಕ್ಕಳು ಈಗ ಹನ್ನೆರಡು ಗಂಟೆಗೆ ಬರುವುದಲ್ಲ, ಎಕ್ಸಾಮ್ ಅಲ್ಲ, ಹಾಗೆ ಟಿ ವಿದು ಶಬ್ದ ಕೇಳ್ತಾ ಇರ್ಬೋದು ನಿಮಗೆ. ಅವರು ಟಿ ವಿ ನೋಡೋದ್ರಲ್ಲಿ ಬ್ಯುಸಿ, ನಾನು ನನ್ನ ಕೆಲಸ ಮಾಡ್ತಾ ಇದ್ದೇನೆ. ಇದೇ ನನ್ನ ಕ್ಲೀನು. <laughs> ಟಿ ವಿ ಜಾಸ್ತಿ ನೋಡೋದಿಲ್ಲ, ಮತ್ತು ಮೊಬೈಲ್ ಜಾಸ್ತಿ ನೋಡಿದರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಹಾಗೆ ಮೈಂಡ್ ಸಹ ವರ್ಕ್ ಆಗೋದಿಲ್ಲ ಮೊಬೈಲ್ ಜಾಸ್ತಿ ನೋಡಿದರೆ. ಕೆಲಸ ಮಾಡಿದರೆ ಮೈಂಡ್ ಜಾಸ್ತಿ ವರ್ಕ್ ಆಗೋದು ನಂದು. ಅಂದರೆ ಕ್ಲೀನಿಂಗ್ ಅಂದರೆ ಭಾರಿ ಇಷ್ಟ ಆಯಿತಾ, ಅದು ಎಂತ ಅಂತೇಳಿ ಗೊತ್ತಿಲ್ಲ. ಮನೆ ಕ್ಲೀನಾಗಿರಬೇಕು ಅಷ್ಟೇ. ಯಾರು ನೋಡಲಿ ಯಾರು ಬಿಡಲಿ ಅದು ನನಗೆ ಬೇಡ. ನನಗೆ ಒಟ್ಟಾರೆ ನನಗೆ ಮನೆ ಕ್ಲೀನ್ ಇರಬೇಕು, ಆದರೆ ಮಾತ್ರ ನಾನು ಫುಲ್ ಖುಷಿಯಾಗಿರ್ತೇನೆ. ಇವರು ಚೇರೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ.
ಹೋಗಿ ಮನೆ ಮಾಡ್ಲಿಕ್ಕೆ ಉಂಟು. ಅಲ್ಲಿ ಹೆಸರು ಬರ್ತದೆ, ಅಲ್ಲಿ ಮ್ಯಾಚ್ ಮಾಡುದು. ಮತ್ತೆ ಅದು ಕನ್ನಡದಲ್ಲಿ ಆಯ್ತು, ಹಿಂದಿಯಲ್ಲಿ ಇದು ಕಾ ಕಾ ಕಾದನಲ್ಲ, ಮತ್ತೆ ಕಾ ಕಾ.
ರಾಗಿ ಹಿಟ್ಟು ಇದರಲ್ಲಿ ನೋಡಿ ಅಂತೆ ಗುಗ್ಗುರಾಗಿರೋದು ಅಷ್ಟು ಪಕ್ಕ. ಎಂತ ಅಂತೇಳಿ ಗೊತ್ತಿಲ್ಲ ಆಯಿತಾ. ಇಲ್ಲಿ ಹಿಟ್ಟಿಗೆಲ್ಲ ಬೇಗ ಗುಗ್ಗುರು ಬರೋದು ಅಂತೇಳಿ. ಹಾಗೆ ಇದು ಅಕ್ಕಿ ಹಿಟ್ಟು. ಸೊ ಇದು ಫುಲ್ಲು ಡಬ್ಬ ಉಂಟು. ಮತ್ತು ಇನ್ನು ಇದುಂಟಲ್ಲ ಮೆಂತೆ ಹಿಟ್ಟು, ಅಂದರೆ ನಾನು ಮೆಂತೆ ಮುದ್ದೆ ಮಾಡ್ತಾ ಇರ್ತೇನೆ ನೋಡಿ, ಅದರದ್ದು ಹಿಟ್ಟಿದು. ಇದು ಇನ್ನೂ ಸಹ ತೆಗೆದಿಡಲಿಲ್ಲ, ಇನ್ನು ತೆಗೆದಿಡಲಿಕ್ಕೆ ಉಂಟು. ಈಗೊಳ್ಳಿ ನಾನೆಲ್ಲ ಕೆಲಸ ಸಹ ಆಯಿತು. ನನ್ನ ಅಡುಗೆ ಮನೆಯಲ್ಲಿ ಸ್ವಲ್ಪ ಚೇಂಜಸ್ ಆಗಿದೆ. ಇಲ್ಲಿದ್ದ ಒಂದು ಕಬೋರ್ಡು ಅಲ್ಲಿಗೆ ಹೋಗಿದೆ, ಅಲ್ಲಿದ್ದದ್ದು ಇಲ್ಲಿಗೆ ಬಂದಿದೆ ನೋಡಿ. ಇದು ಇಲ್ಲಿ ಬಂದಿದೆ. ಹಾಗೆ ಈಚೆ ಇನ್ನೊಂದು ಹೊಸತ್ತು ಬಂದದ್ದು. ಮತ್ತು ಇದು ಇಲ್ಲಿ ಇತ್ತಲ್ವಾ, ಸೊ ಅದನ್ನು ಆಚೆ ಇಟ್ಟಿದ್ದೇನೆ. ಇದೆಲ್ಲ ಮಾಡಿದ್ದು ನಿನ್ನೆ. ಸೊ ಇದು ಎಂತಕ್ಕೆ ಗೊತ್ತುಂಟ ಇಲ್ಲಿಗೆ ತಂದಿಟ್ಟದ್ದು ಅಂದರೆ, ಇದು ಸ್ವಲ್ಪ ಅಗೆಲ್ಲ ಜಾಸ್ತಿ ಉಂಟಾಯಿತಾ, ಹಾಗೆ ಇದರಲ್ಲಿ ನಂದು ಸೋಪಿದ್ದು ಎಲ್ಲ ಜಾಸ್ತಿ ಹಿಡಿತದೆ ಅಂತೇಳಿ ಇಲ್ಲಿ ತಂದಿಟ್ಟದ್ದು. ಮತ್ತು ಇದರಲ್ಲಿ ಸ್ಯಾರಿ ಉಂಟು, ಸೊ ಸ್ಯಾರೀಸ್ ಎಲ್ಲ ಅದರಲ್ಲಿ ಇಟ್ಟಿದ್ದೇನೆ. ಹಾಗೆ ಇದರಲ್ಲಿ ಸಹ ಉಂಟು ನನ್ನ ಸೋಪಿದ್ದು ವಸ್ತುಗಳೇ ಅದರಲ್ಲಿ ಸಹ ಇರೋದು ನೋಡಿ. ಹೀಗೆ ಕಾಣ್ತದೆ ಈಗ.
ಅನ್ನ ಬಿಡುವುದಿಲ್ಲ.
ಬಿಡ್ತೇನೆ ಬಾ ಮಗ. ಎಂತ ಮಾಡೋದು?
ಸೋಪನ್ನು ಹಾಕೋದು ಪ್ಯಾಕೆಟ್ ಒಳಗಿದೆ.
ಹೌದಾ, ಮಮ್ಮಿಗೆ ಹೆಲ್ಪ್ ಮಾಡೋದಾ?
ಹ್ಞೂ
ಹೌದಾ, thank you.
ಹ್ಞೂ ಹ್ಞೂ.
ಅದು ನಾನು ಹಾಕ್ತೇನೆ ಆಯಿತಾ.
ನಾನುಂಟಲ್ಲ ಇದನ್ನೆಲ್ಲ ಇವತ್ತು ಕ್ಲೀನ್ ಮಾಡ್ತಾ ಇರೋದು, ಬೇಡದೆಲ್ಲ ತೆಗೆದಿಟ್ಟು ಎಲ್ಲ ಕ್ಲೀನ್ ಮಾಡ್ತಾ ಇದ್ದೇನೆ. ಇದೆಲ್ಲ ಚಂದದ್ದು, ಇದೆಲ್ಲ ನೋಡಿ ಅರ್ಧಂಬರ್ಧ ಅರ್ಧಂಬರ್ಧ ಎಲ್ಲ. ನಮ್ಮ ಮನೆಯಲ್ಲಿ ಎಲ್ಲಿ ನೋಡಲ್ಲಿ ಪೆನ್ಸಿಲು, ಇರೇಸರು, ಶಾರ್ಪ್ನರು ಎಲ್ಲ ಈಗ ಇದರಲ್ಲಿ ಹಾಕಿ ಇಡುದು. ಮತ್ತು ಇನ್ನೊಂದು ದಿವಸ ಉಂಟಲ್ಲ ಫ್ರೀಯಾಗಿ ಕೂತ್ಕೊಂಡು ಕ್ಲೀನ್ ಮಾಡೋದು. ಎಂತ ಗೊತ್ತುಂಟಾ, ನಾನು ಕಾಫಿ ಮಾಡೋದಾಯ್ತಾ ಈಗ, ನಾನು ಕುಡಿಯೋದಿಲ್ಲ, ಹಸ್ಬೆಂಡಿಗೆ ಮಾಡಿದ್ದು. ನೋಡಿ ಇಲ್ಲಿ ಎಂತ ಗೊತ್ತುಂಟಾ, ಕಾಫಿ ಪೌಡರ್ ಇದು ಎಂಥ ಅವಸ್ಥೆ ಅಂತೇಳಿ ಗೊತ್ತಿಲ್ಲ. ನೀವು ಲಾಸ್ಟ್ ವ್ಲಾಗಲ್ಲಿ ನೋಡಿದ್ದೀರಲ್ಲ ಕಾಫಿ ಪೌಡರ್ ಹಾಕಿ ಇಡುದು ನಾನು. ಅದಿದೇ ಕಾಫಿ ಪೌಡರು ಅಂದರೆ ಸ್ವಲ್ಪ ಜಾಸ್ತಿ ತಂದದ್ದು ಇವರು, ಅದು ಎಷ್ಟು ಮುನ್ನೂರೈವತ್ತಾ ಅಂತೇಳಿ ಪ್ಯಾಕೆಟಿಗೆ. ಅದರದ್ದು ಅವಸ್ಥೆ ನೋಡಿ ಅಂತೆ ಫುಲ್ ಅಂಟಿದೆ ಆಯಿತಾ. ಈಗ ಇದನ್ನು ಹೀಗೆ ಮಾಡಿ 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 ತೆಗೆದದ್ದು ನಾನು, ಅದಕ್ಕೆ ಕೈ ಹೀಗೆ ಆಗಿರೋದು ನಂದು. ಎಂಥ ಅವಸ್ಥೆ ಮಾರ್ರೆ, ಎಂತ ಹಾಕ್ತಾರೆ ಇದಕ್ಕೆ ಅಂತೇಳಿ ಗೊತ್ತಿಲ್ಲ. ಈ ರೀತಿಯಲ್ಲಿ ಸಹ ಅಂಟುತ್ತದೆ ಅಂತೇಳಿ ಹೇಳಿದರೆ ಎಂಥ ಅವಸ್ಥೆ. ನಾರ್ಮಲ್ ಕಾಫಿ ಪುಡಿ ಈ ಥರ ಆಗೋದಿಲ್ಲ ಆಯಿತಾ, because ಅದು ನಾನು ಯೂಸ್ ಮಾಡಿದ್ದೇನೆ ನಾರ್ಮಲ್ ಕಾಫಿ ಪೌಡರು. ಇದು ಇರೋದು ಎಂಥ ಅವಸ್ಥೆ ಅಂತೇಳಿ ಗೊತ್ತಿಲ್ಲ ನನಗೆ. ನಿಮ್ಮ ಮನೆಯಲ್ಲಿ ಸಹ ಹಾಗೆಯೇ ಆಗ್ತದಾ? ನನಗೆ ಒಮ್ಮೆ ಹೇಳಿ ಆಯಿತಾ, ಹೀಗೆ ಆಗ್ತದಾ ಏನು ಅಂತೇಳಿ. ಇಂಗುಳಿ ಇದು ಬಾಕ್ಸಲ್ಲಿ ಉಂಟಲ್ಲ ಈಗ ಇಲ್ಲಿದ್ದು ಹಾಕಿಡುವ ಅಂತೇಳಿ, ಅಂದರೆ ಫುಲ್ ರಾಶಿಯಾಗಿದೆ. ಹಾಗೆ ತೆಗೆದು ಈಗ ಇದರಲ್ಲಿ ಇಡಲಿಕ್ಕೆ. ಇದು ಸಹ ಕ್ಲೀನ್ ಮಾಡಿ ಆಯಿತು ನಂದು ನೋಡಿ, ಎಲ್ಲ ಜೋಡಿಸಿ ಆಯಿತು. ಎಂತ ಇವತ್ತುಂಟಲ್ಲ ನಮ್ಮ ಮನೆಯಲ್ಲಿ ನೋಡಿ ಈ ಮೀನಿನ ಫ್ರೈ ಆಗ್ತಾ ಉಂಟು, ರೆಡಿ ಆಗ್ತಾ ಉಂಟು. ಹಾಗೆ ಮಸಾಲೆಗೆ ಉಂಟಲ್ಲ ಚಿಲ್ಲಿ ಪೌಡರ್, ಹಾಗೆ ಧನಿಯಾ ಪೌಡರ್, ಮತ್ತು ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮತ್ತು ಇದು ಕಾರ್ನ್ಫ್ಲೋರ್, ಹಾಗೆ ಹುಳಿ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರಲಿಲ್ಲ ಆಯಿತಾ, ಹಾಗಾಗಿ ಸ್ವಲ್ಪ ರೆಡಿ ಮಾಡಿಕೊಂಡು ಇದು ಮಾಡ್ತಾ ಇದ್ದೇನೆ. ಅಂದರೆ ನನಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹೊರಗಡೆಯಿಂದ ತಂದು ಮಾಡೋದು ಅಷ್ಟೊಂದು ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ಮನೇಲಿ ರೆಡಿ ಮಾಡೋದು. ಸೊ ಇನ್ನೂ ಸಹ ಮಾಡಲಿಕ್ಕೆ ಉಂಟು ನೋಡಿ, ಶುಂಠಿ ಹಾಗೆ ಉಂಟು ನೋಡಿ. ಮಸಾಲೆ ರೆಡಿ ಆಯಿತು. ಇನ್ನು ಮೀನು ಮುಳುಗಿಸಲಿಕ್ಕೆ ಇದಕ್ಕೆ. ಇಗೊಳ್ಳಿ ಮೀನಿದು ಕೆಲಸ ಮುಗೀತು.
ಈಗ ಉಂಟಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಲಿಕ್ಕೆ. ನೋಡಿ ಮೀನು ಫ್ರೈ ಆಗ್ತಾ ಉಂಟು. ಈಗುಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಗೆ ಉಂಟಲ್ಲ ನೀರು ಹಾಕದೆ ನಾನು ಗ್ರೈಂಡ್ ಮಾಡೋದು. ನೀರು ಹಾಕಿದರೆ ಉಂಟಲ್ಲ ಅಡುಗೆ ಮಾಡುವ ಟೈಮಲ್ಲಿ ಉಂಟಲ್ಲ ರಟ್ಟುದು ಅಂತೇಳಿ, ಹಾಗಾಗಿ ನೀರು ಹಾಕೋದಿಲ್ಲ, ಹಾಗೆಯೇ ಗ್ರೈಂಡ್ ಮಾಡ್ತಾ ಇದ್ದೇನೆ. ನೋಡಿ ಇಷ್ಟಾಗಿದೆ. ಇದುಂಟಲ್ಲ ನಮಗೆ ಒಂದು ಒಂದೂವರೆ ತಿಂಗಳು ಅಥವಾ ಒಂದು ಎರಡು ತಿಂಗಳು ಹಾಗೆ ಬರ್ಬೋದು ಅಷ್ಟೆ. ಅಂದರೆ ನಮ್ಮ ಮನೇಲಿ ಮೀನು ಕಬಾಬು ಅದೆಲ್ಲ ಸ್ವಲ್ಪ ಜಾಸ್ತಿ, ಹಾಗೆ ಉಂಟಲ್ಲ ಇದನ್ನು ಯೂಸ್ ಮಾಡ್ತಾನೆ ಇರ್ತೇನೆ. ನಾನು ಮಾಡಿದರೆ ಸಹ ಉಂಟಲ್ಲ ಒಂದು ಆರು ತಿಂಗಳು ಆಗುವಾಗೆ ಮಾಡೋದು. ಈಗ ಅಂದರೆ ಮನೇಲಿ ಜನ ಯಾರು ಸಹ ಇಲ್ಲ ಅಷ್ಟು ಮಾಡಿ ಕೊಡಲಿಕ್ಕೆ, ಅದಕ್ಕೆ ಇವರು ಸ್ವಲ್ಪ ಶುಂಠಿ ತಂದಿದ್ದಾರೆ. ಮೀನು ಫ್ರೈ ಆಯಿತು. ದೂರ ಹೊರಟದ್ದು
ಹೇರ್ ಕಟ್ಟಿಗೆ.
ಯಾರಿಗೆ ಹೇರ್ ಕಟ್?
ಅಣ್ಣ.
ಅಣ್ಣನಿಗಾದರೆ ನೀವು ದೂರ ಹೋಗುದು.
ನನಗೆ ಸಹ ಇಷ್ಟ ಆಯ್ತು.
ಸರಿ ಹಾಕಿ ಅದು ಸ್ವಲ್ಪ ಕೆಳಗೆ ಮಾಡಿ. ಓಕೆ ಡನ್, ಬಾಯ್.
ಬಾಯ್.
ಹಾಂ ಹೊರಡಿ ಹೊರಡಿ, ಬಾಯ್.
ಇದು ಬೇಡ.
ಬೇಡವಾ? ನೋಡಿ ಹೆಲ್ಮೆಟ್ ಬೇಡ ಅಂತೆ, ಭಾರ ಆಗ್ತದಂತೆ. ಹ್ಞೂ ಆಯಿತು ಬಾಯ್. ಹ್ಞೂ I love you to. ಗುಳಿ ಇದು ಹಾಲು ಆಯಿತಾ? ಇದು ಎಷ್ಟು ಗೊತ್ತುಂಟ, ಮೂರುವರೆ ಲೀಟರ್ ಉಂಟು. ನಾವು ಒಂದು ಮೂರು ನಾಲ್ಕು ದಿವಸಕ್ಕೆ ಆಗುವಷ್ಟು ಹಾಲು ತರೋದು, ಒಂದು ದಿವಸಕ್ಕೆ ಅಲ್ಲ ಇದು, ಒಂದು ಮೂರರಿಂದ ನಾಲ್ಕು ದಿವಸ ಬರ್ತದೆ. ಮತ್ತು ಇದರದ್ದು ಕೆನೆ ಸಹ ಜಾಸ್ತಿ ಬರ್ತದೆ. ಮತ್ತು ನಾನು ನಿಮಗೆ ಕಾಯಿಸಿದ ಮೇಲೆ ತೋರಿಸ್ತೇನೆ ಕೆನೆ ಎಷ್ಟು ಬರ್ತದೆ ಅಂತ ಹೇಳಿ.
ಈಗೊಳ್ಳಿ ಹಾಲುಂಟಲ್ಲ, ಈ ರೀತಿ ಒಂದು ಹತ್ತು ನಿಮಿಷ ಕುದಿಸ್ತೇನೆ ಆಯಿತಾ. ಆಗ ಉಂಟಲ್ಲ ಚಂದಕ್ಕೆ ಕೆನೆ ಬರ್ತದೆ. ನಾವೀಗ ಪಾರ್ಕಿಗೆ ಬಂದದ್ದು, ಜನ ಯಾರು ಸಹ ಇಲ್ಲ. ಐದೂವರೆ ಆದದಷ್ಟೇ ಬೇಗ ಬಂದದ್ದು ಇವತ್ತು. ಸರಿ, ಹೋಗಿ ಆಟಾಡಿ.